Madam,
ಆ?
madam,
ಯಾರ್ರೀ ನೀವು? ಏನ್ ಬೇಕು?
ಮೇಡಮ್, ನನ್ನ ಹತ್ರ ಲಾಟ್ರಿ ಟಿಕೆಟ್ ಇದೆ, ನಿಮಗೆ ಬೇಕಾ? ನಾನು ಅದರ್ ಸ್ಟೇಟ್ ಲಾಟ್ರಿ ಟಿಕೆಟ್ನೆಲ್ಲ ಮಾರ್ತಾ ಇದ್ದೀನಿ.
ಅದೆಲ್ಲ ನನಗೇನೂ ಬೇಕಾಗಿಲ್ಲ ರೀ.
ಮೇಡಮ್, ಒಂದೇ ಒಂದು ಟಿಕೆಟ್ ತೊಗೊಳ್ಳಿ ಮೇಡಮ್. ಫಸ್ಟ್ ಪ್ರೈಸ್ 1 ಕೋಟಿ ಮೇಡಮ್. ಹೇಳೋದೇನಿದೆ, ನಿಮ್ಗೆ ಕೂಡ ಬೀಳ್ಬೋದಲ್ವಾ? ಒಂದೇ ಒಂದು ಟಿಕೆಟ್ ತೊಗೊಳ್ಳಿ ಮೇಡಮ್.
ಅಯ್ಯೋ ಬೇಡ ಅಂತ ಇದ್ದೀನಲ್ಲ!
ಹಂಗಲ್ಲ ಮೇಡಮ್, ನಿಮ್ಮ ಮುಖ ನೋಡಿದ್ರೇ ತುಂಬ ಲಕ್ಕಿಯೆಸ್ಟ್ ಪರ್ಸನ್ ಥರ ಕಾಣಿಸ್ತಾ ಇದ್ದೀರಾ ಮೇಡಮ್. ಅದಕ್ಕೆ ಒಂದೇ ಒಂದು ಟಿಕೆಟ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾಳೆನೇ ಇದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಮೇಡಮ್. ನಿಮ್ಮ ರಾಶಿಗೆ ಖಂಡಿತವಾಗ್ಲೂ ಪ್ರೈಸ್ ಬೀಳುತ್ತೆ ಮೇಡಮ್.
ಇಲ್ಲ ರೀ, ಬೇಡ ಬಿಟ್ಬಿಡಿ.
ಮೇಡಮ್, ನಿಮ್ಮ ಮನೆ ಹುಡ್ಕೊಂಡು ಬರ್ತಾರೋ ಮಹಾಲಕ್ಷ್ಮಿ ಬೇಡ ಅಂತಿದ್ದೀರಾ? ಖಂಡಿತವಾಗ್ಲೂ 1 ಕೋಟಿ ನಿಮಗೆ ಬೀಳುತ್ತೆ ಮೇಡಮ್.
ಆಯ್ತು, ಓಕೆ. ಎಷ್ಟ್ರೀ ಇದು?
ಒಂದು ಟಿಕೆಟ್ ಪ್ರೈಸು ಬರೀ 500 ರುಪೀಸೇ ಮೇಡಮ್.
ಏನು 500 ರೂಪಾಯಿನಾ?
Madam, first prize 1 crore, second prize 50 lakhs, third prize 25 lakhs madam, fourth prize 10 lakhs madam. ಅದು ಮಾತ್ರ ಅಲ್ಲ madam, fifth prize 1,50,000 ಅಂತ ತುಂಬ ಪ್ರೈಸ್ಗಳಿದೆ ಮೇಡಮ್. ಇದರಲ್ಲಿ ಯಾವುದಾದ್ರೂ ನಿಮ್ಗೊಂದು ಸಿಗುತ್ತಲ್ವಾ? ಯಾಕೆ ಮೇಡಮ್ ಬರೋ ಲಕ್ಷ್ಮಿನ ಬೇಡ ಅಂತ ಹೇಳ್ತಿದ್ದೀರಾ?
ಹ್ಮ್. ಆಯ್ತು ರೀ, ಸ್ವಲ್ಪ ಇಲ್ಲೇ ಇರಿ.
ಸರಿ ಮೇಡಮ್.
ಹ್ಮ್.
ಹ್ಞೂ, ತಗೊಳ್ಳಿ ಮೇಡಮ್.
ಹ್ಮ್. ಅಲ್ಲ ರೀ, ಈ ನಂಬರಿಗೆ ಪ್ರೈಸ್ ಬಿದ್ದಿದ್ಯಾ ಇಲ್ವಾ ಅಂತ ಹೇಗ್ರೀ ನೋಡೋದು?
ಮೇಡಮ್, ಅದೇನು ದೊಡ್ಡ ವಿಷಯ ಅಲ್ಲ ಮೇಡಮ್, ಇದರಲ್ಲಿರೋ ವೆಬ್ಸೈಟ್ಗೆ ಹೋಗಿ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ.
ಓ! Okay okay.
Okay madam, ಬರ್ತೀನಿ.
ಹ್ಮ್.
Madam, congrats madam, first prize ನಿಮಗೆ ಬಿದ್ದಿದೆ ಮೇಡಮ್.
ಹಾಂ? ಏನಕ್ಕೆ? ಹೌದಾ?
ಹಾಂ ಹಾಂ ಹೌದು ಮೇಡಮ್, ನಿನ್ನೆ ನಡೆದಿದ್ದ ಲಕ್ಕಿ ಡ್ರಾನಲ್ಲಿ ನಿಮಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ.
ನಿಜ್ವಾಗ್ಲೂ ಫಸ್ಟ್ ಪ್ರೈಸ್ ಬಿದ್ದಿದ್ಯಾ? ನಿಜನಾ?
ಸ್ವಲ್ಪ ಇರಿ, ನಾನು ತೋರಿಸ್ತೀನಿ.
ಹ ಹ ಆ, ತೋರ್ಸಿ.
ಹಾಂ, ಇಲ್ಲಿ ನೋಡಿ ಮೇಡಮ್.
ಹ ಆ ಆ, ಹೌದು!
ಹಾಂ, ನೋಡಿದ್ರಾ? ಹಾಂ ಹಾಂ,
1 ಕ್ರೋರ್ ಬಿದ್ದಿದೆ! ನಂಬಕ್ಕೇ ಆಗ್ತಿಲ್ಲ ರೀ! ತುಂಬಾ ಸಂತೋಷ್ವಾಗಿದೆ ರೀ. <chuckles> ಆ ಆ, ಒಂದ್ನಿಮ್ಷ ಇಲ್ಲೇ ಇರಿ, ಬರ್ತೀನಿ.
ಬೇಗ ಹೋಗಿ ಟಿಕೆಟ್ ತೊಗೊಂಡು ಬನ್ನಿ ಮೇಡಮ್, ನಿಮ್ಮ ದುಡ್ಡು ನಿಮಗೆ ಈಸ್ಕೊಟ್ಬಿಡ್ತೀನಿ.
ಇದ್ ತಗೊಳಿ.
ಓಕೆ ಮೇಡಮ್, ಆಮೇಲೆ ಇದಕ್ಕೆ ಇನ್ನೊಂದು ಫಾರ್ಮಾಲಿಟಿ ಇದೆ.
ಆ.
ನಿಮ್ಮ ಕೈಯಲ್ಲಿ ದುಡ್ಡೇನಾದರೂ ಇದೆಯಾ?
ಏನದು? ಆ, ದುಡ್ಡಾ? ಏನಕ್ಕೆ?
ಈ ಟಿಕೆಟ್ ಮಾರಿರೋ ಏಜೆಂಟ್ಗೆ ಇನ್ಫಾರ್ಮೇಷನ್ ಡೆಪಾಸಿಟ್ ಆಗಿ ಸ್ವಲ್ಪ ಹಣ ಕಟ್ಟಿದ್ರೇ ಪ್ರೈಸ್ ಅಮೌಂಟ್ ನಿಮ್ಗೆ ಕೊಡ್ತಾರೆ ಮೇಡಮ್.
ಹೌದಾ? ಎಷ್ಟ್ ಕಟ್ಬೇಕ್ರೀ?
10,000 ರೂಪಾಯಿ ಇಮಿಡಿಯೇಟಾಗಿ ಕಟ್ಟಬೇಕು.
ಏನೇಳಿದ್ರಿ, 10,000ಆ?
ಈ ಟಿಕೆಟ್ಗೆ ಡೆಪಾಸಿಟ್ ಥರ ಕಟ್ಟಬೇಕು ಮೇಡಮ್. ಅದನ್ನು ಕಟ್ಟಿದ್ರೆ ಇಮಿಡಿಯೇಟಾಗಿ ಎಲ್ಲ ದುಡ್ಡು ಕೊಟ್ಬಿಡ್ತಾರೆ ಮೇಡಮ್.
ಏನ್ರಿ ಹೀಗ್ ಹೇಳ್ತಾ ಇದೀರ ನೀವು? ಅವ್ರ್ ನನಗ್ ದುಡ್ಡ್ ಕೊಡ್ತಾರೆ ಅಂತ ನೋಡುದ್ರೆ ನನ್ನನ್ನ ದುಡ್ಡ್ ಕೊಡ್ಲಿಕ್ ಹೇಳ್ತಾ ಇದೀರ.
ಹಂಗಲ್ಲ ಮೇಡಮ್, ಇದು ಬರೀ ಡೆಪಾಸಿಟ್ ಮಾತ್ರನೇ. ನಾಳೆ ನಿಮ್ಗೆ ಕೊಡೋ 1 ಕೋಟಿನಲ್ಲಿ ಇದನ್ನು ಸೇರಿಸಿ ಕೊಟ್ಬಿಡ್ತಾರೆ ಮೇಡಮ್. ಇವಾಗ ಮಾತ್ರ ಆ ದುಡ್ಡನ್ನೇ ನೀವು ಕಟ್ಟಿಲ್ಲ ಅಂದರೆ ನಿಮ್ಮ ಪ್ರೈಸ್ ಅಮೌಂಟ್ನ ಕೊಡೋದಿಲ್ಲ ಅವರು.
ಹ್ಮ್.
ಕೈಯಲ್ಲಿ ದುಡ್ಡು ಇಟ್ಟಿದ್ದೀರಾ ಮೇಡಮ್?
ಇಲ್ಲ ರೀ, ನನ್ಹತ್ರ ಅಷ್ಟ್ ದುಡ್ಡೆಲ್ಲ ಇಲ್ಲ ಇವಾಗ.
ಸರಿ ಮೇಡಮ್, ಫೀಲ್ ಮಾಡಬೇಡಿ, ಬೇರೆ ಏನಾದರೂ ಯೋಚನೆ ಮಾಡಿ.
ನೀವೊಂದ್ ಕೆಲ್ಸ ಮಾಡಿ, ಆ ದುಡ್ಡನ್ನ ನೀವೇ ಅರೇಂಜ್ ಮಾಡಿ.
ಹಾಂ?
ಅವ್ರ್ ದುಡ್ಡ್ ಕೊಟ್ಮೇಲೆ ನಿಮ್ ದುಡ್ಡನ್ನ ನಾನ್ ತಿರ್ಗಾ ಕೊಟ್ಬಿಡ್ತೀನಿ.
ಏನು, ನಾನು ಅರೇಂಜ್ ಮಾಡಬೇಕಾ?
ಹೌದು ರೀ, ಬೇರೆ ದಾರಿನೇ ಇಲ್ಲ.
ಲಾಟ್ರಿ ಟಿಕೆಟ್ನ ತೋರಿಸಿ ನಾವು 10,000 ರೂಪಾಯಿ ದೋಚ್ಕೊಳ್ಳೋಣ ಅಂತ ನೋಡಿದ್ರೆ ಇವಳೇನಾದ್ರೂ ನಮ್ಮ ತಲೆ ಮೇಲೆ ಕೈ ಇಡ್ತಾವಳಲ್ಲ. ಆಹಾ, ಇದು ಕೆಲ್ಸಕ್ಕಾಗಲ್ಲ. ಓಕೆ ಮೇಡಮ್, ನಾನು ಹಂಗಾದ್ರೆ ಓಡ್ತೀನಿ.
ಬೇಗ ಕಟ್ಬಿಡ್ರಿ. ಏನಂದ್ರೆ, ನಿನ್ನೆ ಒಂದು ಲಾಟ್ರಿ ಟಿಕೆಟ್ ತಗೊಂಡಿದ್ದೆ ರೀ ನಾನು.
ಹಾಂ, ಹೇಳು.
ಅದಕ್ಕೆ ಫಸ್ಟ್ ಪ್ರೈಸು 1 ಕ್ರೋರ್ ಬಿದ್ದಿದೆ ರೀ.
ಏನು ಹೇಳಿದೆ?
ಇವಾಗ ಏಜೆಂಟು ₹10,000 ಡೆಪಾಸಿಟ್ ಕಟ್ಟಿದ್ರೇನೇ 1 ಕ್ರೋರ್ ಕೊಡಕ್ಕಾಗತ್ತೆ ಅಂತ ಹೇಳುದ್ರು.
ಹಾಗಾ?
ಹಾಂ.
ಹಾಗಾದರೆ ನಿನ್ನನ್ನು ಚೆನ್ನಾಗಿ ಚೀಟ್ ಮಾಡಿದ್ದಾನೆ.
ಹ್ಮ್, ಹೌದಾ? ಅಲ್ಲ ರೀ, ನೀವ್ ಹೇಳಿದ್ದೆಲ್ಲ ನಿಜನಾ?
ಹೀಗೆ ತುಂಬ ಜನ ಏನೇನೋ ಹೇಳ್ಬಿಟ್ಟು ಜಾಸ್ತಿ ಜನನ ಯಾಮಾರಿಸ್ತಿದ್ದಾರೆ.
ಹಾಂ.
ಹೋದ ವಾರ ಇದೇ ರೀತಿ ನಮ್ಮ ಫ್ರೆಂಡ್ ಮನೇಲಿ ಕೂಡ ನಡೆದಿದೆ. ಅವ್ನು ಕೇಳ್ತಾ ಇದ್ದಾನಂತೆ, ದುಡ್ಡು ಬಂಗಾರ ಎಲ್ಲ ಎತ್ತು ಕೊಟ್ಬಿಡೋಡ, ಸರಿನಾ?
ಹಾಂ. ಆಯ್ತು ರೀ.